ಫಿಫ್ಟಿ ಸಿಕ್ಸ್ ಅಲ್ಲಿ ಅದ್ರ ಅಂಡರ್ ಅಲ್ಲಿ ಬರೋದು ನೆಟ್ಟು, ಸ್ಲೆಟ್ ಮತ್ತು ಪಿ ಎಚ್ ಡಿ ಕ್ವಾಲಿಫೈಡ್ ಆಗಿರೋರು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಹತ್ತು ಸಾವಿರ ಜನ ಕೋರ್ಟ್ ಆರ್ಡರ್ ಆಗಿದೆ, ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಇವತ್ತು ವಿದ್ಯಾರ್ಥಿಗಳು ಟಿ ಸಿ ಕೊಡಿ ಅಂತ ಹೇಳ್ತಿದ್ದಾರೆ. ಇದು ಇಷ್ಟೆಲ್ಲ ಆಗ್ತಾ ಇದ್ರು ಗೊತ್ತಿದ್ರು ಕೂಡ ಇಂಥ ಸಚಿವರು ನಮ್ಮ ಕರ್ನಾಟಕದಲ್ಲಿ ಬೇಕಾ ಮೇಡಮ್ ಇವರು?
ಅಲ್ಲ, ನನಗೆ ಇದೆಲ್ಲ ನೋಡ್ತಾ ಇದ್ರೆ ಈ ಸರ್ಕಾರಿ ಅಂದ್ರೆ ಶಿಕ್ಷಣ ಸಂಸ್ಥೆಗಳನ್ನೇ ಮುಚ್ಚಿ ಹಾಕುವಂತಹ ಒಂದು ಹುನ್ನಾರ ಏನಾದ್ರು ನಡೀತಾ ಇದೆಯಾ?
ಮೇಡಮ್, ಇವರು ಪ್ಲಾನ್ ಏನಂದ್ರೆ ಯಾಕೆ
ಯಾಕೆ ಅಂತಂದ್ರೆ ನಾನು ಹೇಳ್ಬಿಡ್ತೀನಿ ಕೇಳಿ. ಯಾಕೆ ಅಂತಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಅಂತ ಏನ್ ನಾವು ಸೋ ಕಾಲ್ಡ್ ಕರಿತೀವಿ, ನಾನೀಗ ಸದ್ಯಕ್ಕೆ ಹೆಸರು ಕೊಡಬಲ್ಲೆ, ಒಂದು ಹತ್ತು ಪೇಜ್ ಹೆಸರು ಕೊಡಬಲ್ಲೆ, ಎಲ್ಲದೂ ಕೂಡ ದೊಡ್ಡ ದೊಡ್ಡ ಮಂತ್ರಿಗಳಿಗೆ, ಎಮ್ ಎಲ್ ಎಗಳಿಗೆ, ಅಪೋಸಿಷನ್ ಲೀಡರ್ಸು ಅಥವಾ ಬೇರೆ ಬೇರೆ ಪಾರ್ಟಿಯಲ್ಲಿರುವಂತಹ ಎಮ್ ಎಲ್ ಎಗಳಿಗೆ ಸೇರಿದ್ದು ಅನ್ನೋದು ಒಂದು ದೊಡ್ಡ ವಿಪರ್ಯಾಸ. ನಿಮ್ಮ ಶಿಕ್ಷಣ ಸಂಸ್ಥೆಯನ್ನು ಮಾತ್ರ ತುಂಬಾ ಚೆನ್ನಾಗಿ ಬಳಸ್ತೀರಿ, ತುಂಬಾ ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಅವಾರ್ಡ್ಗಳನ್ನು ತಗೊಂಡು ಬರ್ತೀರಿ, ನಮ್ಮ ಸಂಸ್ಥೆಗೆ ಈ ಗರಿ ಬಂತು ಈ ಗರಿ ಬಂತು ಅಂತ ಮಾನ್ಯ ಡಿ ಕೆ ಶಿವಕುಮಾರ್ ಇಂದ ಡಿ ಸಿ ಎಂ ಇಂದ ಹಿಡಿದು ಒಂದು ಸಾಮಾನ್ಯ ಎಂ ಎಲ್ ಎ ವರೆಗೂ ಕೂಡ ಅವರದ್ದೇ ಆದಂತಹ ಸ್ವಂತ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ.
ಮೇಡಮ್ ಇನ್ನೊಂದು
ಹೇಗೆ ನಡೆಸ್ತಾ ಇದ್ದೀರಿ? ನಿಮ್ಮ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಇದೇ ರೀತಿ ಲೆಕ್ಚರರ್ಸ್ ಇಲ್ಲದೆ ಮಕ್ಕಳನ್ನ ಪಾಠ ಮಾಡದೆ ಆಚೆ ಕಳಿಸ್ತೀರಾ? ಬಿಡ್ತಾರಾ? ಲಕ್ಷ ಲಕ್ಷ ಕೊಟ್ಟಂತಹ ಫೀಸ್ ಕೊಟ್ಟಂತಹ ಪೋಷಕರು ಯಾರು ಬಿಡಲ್ಲ, ಅಲ್ಲಿ ಬಂದು ಪ್ರೊಟೆಸ್ಟ್ ಮಾಡ್ತಾರೆ. ಆದ್ರೆ ಇವತ್ತು ನಮ್ಮ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವ, ಸರ್ಕಾರಿ ಕಾಲೇಜುಗಳಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಯಾರ ವಿರುದ್ಧ? ನಿಮ್ಮದೇ ವಿರುದ್ಧ, ಸರ್ಕಾರದ ವಿರುದ್ಧ, ಸರ್ಕಾರದ ನಿರ್ಧಾರದ ವಿರುದ್ಧ. ಆದ್ರೆ ಇವರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಯಾಕೆ ಅಂದ್ರೆ ಇವರು ಲಕ್ಷ ಲಕ್ಷ ಫೀಸ್ ಕೊಟ್ಟು ಬಂದಿಲ್ವಲ್ಲ, ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ವಲ್ಲ ಇದು. ಹಂಗಾಗಿ ಯಾರೂ ಕೂಡ ಉತ್ತರ ಕೊಡೋದಕ್ಕೆ ಇಲ್ಲಿ ರೆಡಿ ಇಲ್ಲ ಅನ್ನೋದು ಇದಕ್ಕಿಂತ ದೊಡ್ಡ ವಿಪರ್ಯಾಸ ನಮ್ಮ ರಾಜ್ಯಕ್ಕೆ ಬೇಕಾ ಅಂತ ಅನ್ಸುತ್ತೆ. ಲಕ್ಷ್ಮೀಕಾಂತ್ ಅವರು.
ಮೇಡಮ್ ಇನ್ನೊಂದು ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ ಇಲ್ಲಿ ಕ್ವಾಲಿಟಿ ಎಜುಕೇಶನ್ ಮೇಡಮ್. ಈ ಬಡವ್ರ ಮಕ್ಕಳು, ಯಾರು ಬಡವ್ರ ಮಕ್ಕಳು ಪ್ರೈವೇಟ್ ಕಾಲೇಜು ಸ್ಕೂಲ್ಸ್ ಹೋಗಲ್ಲ ಮೇಡಮ್.
ಹ್ಮ್
ಯಾರು ಸಾಹುಕಾರ ಮಕ್ಕಳು ಅಷ್ಟೇ ಪ್ರೈವೇಟ್ ಕಾಲೇಜು ಸ್ಕೂಲಸ್ ಜಾಯಿನ್ ಆಗೋದು.
ಹ್ಮ್
ಸಾಹುಕಾರ ಮಕ್ಕಳು ಯಾವತ್ತೂ ಸರ್ಕಾರನ ಪ್ರಶ್ನೆ ಮಾಡಲ್ಲ, ಶ್ರೀಮಂತರ ಮಕ್ಕಳು ಸರ್ಕಾರನ ಯಾವತ್ತೂ ಪ್ರಶ್ನೆ ಮಾಡಲ್ಲ, ಬಡವ್ರ ಮಕ್ಕಳೇ ಪ್ರಶ್ನೆ ಮಾಡೋದು.
ಹ್ಮ್
ಬಡವ್ರ ಮಕ್ಳಿಗೆ ಕ್ವಾಲಿಟಿ ಎಜುಕೇಶನ್ ಸಿಕ್ ಸಿಕ್ಕಿದ್ರೆ ನಾಳೆ ದಿನ ಯೋಚ್ ಓಟ್ ಹಾಕ್ಬೇಕಾದ್ರೆ ನೂರ್ ಸತಿ ಯೋಚನೆ ಮಾಡ್ತಾರೆ. ಒಂದ್ಸತಿ ಕ್ವಾಲಿಟಿ ಎಜುಕೇಶನ್ ಸಿಕ್ಕಿದ್ರೆ ಇವ್ರಿಗೆ ಬಡವ್ರ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಕೊಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವರು ಕ್ವಾಲಿಟಿ ಅಂದ್ರೆ ಕ್ವಾಲಿಫೈಡ್ ಆಗಿರೋ ಗೆಸ್ಟ್ ಫ್ಯಾಕಲ್ಟೀಸ್ ನ ತಗೊಂತಾ ಇಲ್ಲ ಮೇಡಮ್.
ತಡ್ರನ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಎಸ್ ಲಕ್ಷ್ಮಿ ಲಕ್ಷ್ಮೀಕಾಂತ್ ಅವ್ರು ಲಕ್ಷ್ಮೀಕಾಂತ್ ಅವ್ರು ಎಲ್ಲಿಗೆ
ಖಂಡಿತ ಹೌದು ಮೇಡಮ್.
ಮೇಡಮ್, ಎಲ್ಲಾ ಇಲಾಖೆಗಳಿಂದ ಶಿಕ್ಷಣ ಇಲಾಖೆಯಲ್ಲಿ ಹೈಯೆಸ್ಟ್ ಹುದ್ದೆಗಳು ಖಾಲಿ ಇದೆ.
ಬರ್ತಿದೆ? ಹ್ಮ್
ಸೊ ಇವರ ಉದ್ದೇಶ ಸ್ಪಷ್ಟವಾಗಿದೆ ಮೇಡಮ್. ಎಲ್ಲ ಸರ್ಕಾರಿ ಶಾಲೆಗಳನ್ನ ಹಂತ ಹಂತವಾಗಿ ಮುಚ್ಚಿಬಿಟ್ರೆ ಅಥವಾ ಖಾಸಗೀಕರಣ ಮಾಡಿಬಿಟ್ರೆ ಸಿಂಪಲ್, ಅವ್ರು ಏನ್ ಪಾತ್ರ ಆರಾಮಾಗಿರ್ತಾರೆ, ಅವ್ರ ಮಕ್ಕಳೆಲ್ಲ ಫಾರಿನ್ ಹೋಗಿ ಓದ್ತಾರೆ.
ಹ್ಮ್
ಆಮೇಲೆ ಬಡ ಮಕ್ಕಳಿಗೆ ಈಗ ನೋಡ್ರಿ, ಯಾವುದೇ ಈಗ ಬಡ ಕುಟುಂಬ ಐತಂದ್ರೂ ಆ ಆ ಒಂದು ಪಾಲಕರು ಏನದಲ್ಲ ಮೇಡಮ್, ಅವ್ರ ಐವತ್ತು ಸಾವಿರ ಒಂದ್ ಲಕ್ಷ ಆಗ್ಲಿ ಅವ್ರು ಖಾಸಗಿ ಶಾಲೆಗೆ ಕಳಿಸ್ತಾ ಇದಾರೆ ಮಕ್ಕಳನ್ನ.
ಹ್ಮ್ ಅಲ್ಲ ರೀ, ಎಂಥ ಅಂದ್ರೆ ನಾನು ಹೇಳ್ತಾ ಇರೋದು ಇಲ್ಲಿ ತುಚ್ಛವಾಗಿ ನೋಡ್ತಾ ಇಲ್ಲ, ಎಂತಹ ಕಷ್ಟದಲ್ಲಿರೋರು ಕೂಡ, ಅಂದ್ರೆ ಆವತ್ತು ದುಡ್ದು ಆವತ್ತು ತಿನ್ನೋರು ಕೂಡ ಅಯ್ಯೋ ಬೇಡಪ್ಪ ಸರ್ಕಾರಿ ಶಾಲೆಗಳು, ಬೇಡಪ್ಪ ಸರ್ಕಾರಿ ಕಾಲೇಜುಗಳು ಅನ್ನುವಂತಹ ಹಂತಕ್ಕೆ ಇವ್ರು ತಂದಿಟ್ಟಿದ್ದಾರೆ.
ಗೌರ್ಮೆಂಟ್ ಶಾಲೆಗೆ ಯಾರು ಕಳಿಸ್ತಾ ಇಲ್ಲ. ಹಾ, ಖಾಸಗಿ ಶಾಲೆಗೆ ಕಳಿಸ್ತಾ ಇದ್ದಾರೆ.
ಮ್ಯಾಮ್.
ಆಯ್ತಾ? ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಕಾಲೇಜುಗಳಿಗೆ ಅದರದ್ದೇ ಆದಂತಹ ಇತಿಹಾಸ ಇದೆ. ಎಷ್ಟೋ ಜನ ಇಂತಹ ಸಂಸ್ಥೆಗಳಲ್ಲಿ ಓದ್ಕೊಂಡು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಏರಿದ್ದಾರೆ, ಫಾರಿನ್ಗೆ ಹೋಗಿ ಸೆಟ್ಲ್ ಆಗಿದ್ದಾರೆ, ಇಲ್ಲೂ ಕೂಡ ಇದ್ದಾರೆ. ಬಟ್ ಆದ್ರೆ ಈಗ ಅತಿ ಕಳಪೆ ಅನ್ನುವಂತಹ ನಿಟ್ಟಿನಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ಸುಳಿಲೇಬಾರ್ದು ಯಾರು ಕೂಡ. ವಿಪರ್ಯಾಸ. ನಮ್ ನಾವು ಖುಷಿ ಪಡ್ಬೇಕಿನ್ನು. ಇವತ್ತು ಬಂದು ವಿದ್ಯಾರ್ಥಿಗಳು ಹೊರಗಡೆ ಬಂದು ಕೇಳ್ತಾ ಇದ್ದಾರೆ, ಅವ್ರ ಹಕ್ಕನ್ನ ಕೇಳ್ತಾ ಇದ್ದಾರೆ ಅಂತ ನಾವು ಖುಷಿ ಪಡ್ಬೇಕು ಇವತ್ತು.
ಮೇಡಮ್, ಇನ್ನೂ ದುರಂತ ಶಿಕ್ಷಣ ಇಲಾಖೆ ಮೇಡಮ್, ಇನ್ನು ಸರ್ಕಾರಿ ಶಾಲೆಗಳು ಇನ್ನೊಂದು ಎರಡು ಮೂರು ವರ್ಷ ಅಟ್ಟ ಮೇಡಮ್.
ಮುಂದಿನ ದಿನಗಳಲ್ಲಿ ಇದು ಕೂಡ ಇರಲ್ಲ ಅಂತ ಅನ್ಸುತ್ತೆ. ಆ ವಿದ್ಯಾರ್ಥಿಗಳೇ ಇಲ್ಲ ಅಂದ್ರೆ ಯಾರು ಬರ್ತಾರೆ ಪ್ರೊಟೆಸ್ಟ್ ಮಾಡಕ್ಕೆ? ಹ್ಮ್
ಎರಡು ಮೂರು ವರ್ಷ ಆದ ನಂತರ ಅಂದ್ರೆ ಗೋವಿಂದಗೌಡನ ಕಾಲದಲ್ಲಿ ಸಾಕಷ್ಟು ಒಂದು ಲಕ್ಷ ಐದು ಸಾವಿರ ಹುದ್ದೆಗಳನ್ನ ಶಿಕ್ಷಣ ಮಂತ್ರಿಗಳು ಮಲೆನಾಡು ಗಾಂಧಿ ಅಂತೇಳಿ ನಾವು ಕರಿತೀವಿ, ಅವ್ರ ಕಾಲದಲ್ಲಿ ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಸಮಯದಲ್ಲಿ ಬಹಳಷ್ಟು ಹುದ್ದೆಗಳನ್ನ ಫಿಲಪ್ ಮಾಡಿದ್ರು.
ಹ್ಮ್
ಅದಾದ್ಮೇಲೆ ಅವರೆಲ್ಲ ರಿಟೈರ್ಡ್ ಆಗ್ತಾ ಇದಾರೆ ಇವಾಗ. ಈಗ ಮುಂದಿನ ವರ್ಷಕ್ಕೆ ಮತ್ತೆ ನಲವತ್ತು ಸಾವಿರ ವೇಕೆನ್ಸಿ ಖಾಲಿ ಆಗ್ತಾವ. ಹಾಗಾದ್ರೆ ಎಲ್ಲಿಂದ ನೀವು ತುಂಬ್ತೀರಿ?
ಸರ್, ನೀವು ವೇಕೆನ್ಸಿದ್ ಹೇಳ್ತಾ ಇದ್ದೀರಿ, ರಿಟೈರ್ಡ್ ಆಗ್ತಾ ಇರೋರು ಹೇಳ್ತಾ ಇದ್ದೀರಿ. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಗ್ರಾಜುಯೇಟ್ ಆಗಿ ಬರ್ತಾ ಇದ್ದಾರಲ್ಲ ಸರ್, ಪ್ರತಿ ವರ್ಷ ನಿರುದ್ಯೋಗಿಗಳನ್ನು ಹುಟ್ಟಾಕ್ತಾ ಇದ್ದೀವಿ ನಾವು.
ನಾಲ್ಕು ಲಕ್ಷ ಮೇಡಮ್. ನಾ ಮೇಡಮ್ ಮೇಡಮ್ ಇನ್ನೊಂದು ಏನಂದ್ರೆ ವಿಚಾರ,
ಹಾ, ಎಲ್ಲಿ ಹೋಗ್ತಾರೆ ಅವರೆಲ್ಲ? ಎಲ್ಲಿಗೆ ಹೋಗ್ತಾರೆ? ಎಲ್ಲಿದೆ ಉದ್ಯೋಗ? ಇರೋ ಉದ್ಯೋಗ ಕೊಡಕ್ ಆಗ್ತಾ ಇಲ್ವಲ್ಲ ನಿಮ್ ಕೈಲಿ.
ನಾಲ್ಕು ಲಕ್ಷ ಆಸ್ಪಿರೆಂಟ್ ಶಿಕ್ಷಕ ಆಕಾಂಕ್ಷಿಗಳು, ನಾಲ್ಕು ಲಕ್ಷ ಆಸ್ಪಿರೆಂಟು ಹತ್ತು ವರ್ಷಗಳಿಂದ ಕಾಯ್ತಾ ಇದ್ದೀವಿ.
ಹ್ಮ್ ಹ್ಮ್
ಇನ್ನೊಂದು ಮೇನ್ ಮೇಜರ್ ಆಗಿರ್ತಕ್ಕಂಥ ಸಮಸ್ಯೆ ಏನಂದ್ರೆ ಮೇಡಮ್, ಇವರೇ ಬಿ ಎಡ್ ಕಾಲೇಜು, ಇವರೇ ಡಿ ಎಡ್ ಕಾಲೇಜುಗಳಿಗೆ ಏನ್ ಬೇಕಾಬಿಟ್ಟು ಏನ್ ಪಾತ್ರ ಪರ್ಮಿಷನ್ ಕೊಡೋದು ಆ ಕಾಲೇಜುಗಳನ್ನ ಓಪನ್ ಮಾಡ್ಲಿಕ್ಕೆ, ಆದ್ರೆ ನಿರುದ್ಯೋಗನ ಇವರೇ ಸೃಷ್ಟಿ ಮಾಡೋದು. ಅಂದ್ರೆ ಅಲ್ಲಿ ನಾವು ಎಲ್ಲ ಸಾಕಷ್ಟು ಒಂದು ಕಾಲೇಜುಗಳಿಗೆ ನೂರು ಪೋಸ್ಟ್ ಅಂತೇಳಿ ಇವರು ಪ್ರತಿ ವರ್ಷ ಅಂದ್ರೆ ಪ್ರತಿ ವರ್ಷ ನಲವತ್ತು ಸಾವಿರ ಶಿಕ್ಷಕ ಆಕಾಂಕ್ಷಿಗಳು ಹೊರ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್.
ಹಾಗಾದ್ರೆ ನಿರುದ್ಯೋಗ ಸೃಷ್ಟಿ ಮಾಡಿದಂಗ ಆತ ತಾನೆ ಮೇಡಮ್.